ಅಯ್ಯೋ ಏನಪ್ಪ, ಅತ್ತೆಯವ್ರು ಬಂದ್ಬಿಟ್ಟಿದ್ದಾರೆ. ಇವತ್ತು ನನ್ನ ಕತೆ ಅಷ್ಟೇ ಇವತ್ತು. ಓಹೋ, ನಿತ್ಕೊಮ್ಮ ಮಾರಾಣಿ, ಎಲ್ಲಿಗೆ ಹೋಗಿದ್ದೇನೆ? ಅದು ಏನದದು, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾ ಇರೋದು ನಿನ್ನೆ. ಅತ್ತೆಯವರೇ, ನನ್ನ ಫ್ರೆಂಡ್ ಭಾಗ್ಯನ ಮನೆಗೆ ಹೋಗಿದ್ದೆ. ಭಾಗ್ಯನ ಮನೆಗೆ ಹೋಗಿದ್ದ ಇಲ್ಲ ಯಾವನ ಮನೆಗೆ ಹೋಗಿದ್ದ? ಇಲ್ಲ ಅತ್ತೆ, ಭಾಗ್ಯನವ್ರ ಮನೆಗೆ ಹೋಗಿದ್ದೆ. ಭಾಗ್ಯನ ಮನೇಲಿ ಏನು ಕೆಲಸ ಐತೆ ನಿನಗೆ? ಆಗಾಗ ಅದೇನಕ್ಕ ಹಂಗೆ ಹೋಗ್ತಾ ಇರ್ತೀಯ ಅವಳ ಮನೆಗೆ? ಮನೇಲಿ ಕೆಲಸ ನೋಡ್ಕೊಂಡು ಮುಚ್ಕೊಂಡಿರ್ಬೇಕು, ಅದು ಬಿಟ್ಟು ಜಾಸ್ತಿ ಆಡ್ತಾ ಇದೆಯಾ ಇವಾಗ? ತಡಿ, ನಿನ್ಗೆ ಮಾಡ್ತೀನಿ, ನಿನ್ ಗಂಡ ಬರಲಿ. ಅತ್ತೆ, ನಾನು ಏನೂ ಮಾಡಿಲ್ಲ, ನಾನು ಭಾಗ್ಯನ ಮನೆಗೆ ಹೋಗಿ ಬಂದಿದ್ದೀನಿ ಅಷ್ಟೇ. ಕೆಲಸ ಎಲ್ಲ ಮುಗ್ದಿತ್ತು, ಅದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೆ, ಯಾರು ಇದ್ದಿಲ್ಲ, ಅದಕ್ಕೆ ಹೋಗಿ ಬಂದೆ. ಬಾಯ್ ಕೊಡ್ತೀಯ ನನಗೆ? ಬಾಯ್ ಕೊಡಂಗಾಗಿದ್ಯಾ ನೀನು? ಅಮ್ಮ ಅಮ್ಮ, ಕೂದಲು ಬಿಡಿಯತ್ತೆ, ಕೂದಲು ಬಿಡಿಯತ್ತೆ. ಎಷ್ಟು ಮಾತಾಡ್ತೀಯ ನೀನು? ಇವಾಗ ಯಾವಳ ಮನೆಗೆ ಹೋಗ್ಬಿಟ್ಟು ಕಲ್ತ್ಕೊ ಬರ್ತಾ ಇದೆಯಾ ಬಾಯ್ ಬಿಡಿಯಕ್ಕೆ? ಹಾ, ಮುಚ್ಕೊಂಡಿರ್ಬೇಕು ಮನೇಲಿ. ಹಾ, ಬಿಡಿಯತ್ತೆ, ನೋವು ಆಗ್ತಿದೆ, ಬಿಡಿಯತ್ತೆ ಪ್ಲೀಸ್ ಅತ್ತೆ. ಹೊಡಿಬೇಡಿ ಅತ್ತೆ, ಹೊಡಿಬೇಡಿ. ಎಷ್ಟು ಧೈರ್ಯ ಇದ್ರೆ ನಾನು ಕೇಳದೆ ಅಲ್ಲಿ ಇಲ್ಲಿ ಸುತ್ತಾ ಇರ್ತೀಯ ನೀನು? ಅಮ್ಮ ಅಮ್ಮ, ಮುಚ್ಚ ಬಾಯ್, ಯಾಕೆ ಕಿರ್ಚ್ತೀಯ ಹಂಗೆ ನೀನು? ಅತ್ತೆ ಹೋಗಲ್ಲ ಬಿಡಿ ಅತ್ತೆ, ಅತ್ತೆ ಬಿಡಿ ಕೂದಲು, ಅತ್ತೆ ನೋವು ಆಗ್ತಿದೆ ಬಿಡಿ ಪ್ಲೀಸ್. ನೀನು ಬಾಯಿಗೆ ಬಾಯಿ ತೋರಿಸಿದ್ರೆ ನೀನು ಚಿತೆ ಮಾಡ್ಬಿಡ್ತೀನಿ. ಇದು ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ನಾಟಕ ಆಡ್ತಿದ್ಯಾ ಊರು ಸುತ್ಕೊಂಡು ಬಿಡಾಡಿ ಪರದೇಸಿ ಮುಂಡೆ. ಇಲ್ಲ ಅತ್ತೆ, ಅತ್ತೆ ನನ್ನ ಕೂದಲು ಬಿಡಿ, ನನಗೆ ಆಗ್ತಾ ಇಲ್ಲ, ನೋವು ಆಗ್ತಿದೆ, ಬಿಡಿ ಅತ್ತೆ ಪ್ಲೀಸ್ ಬಿಡಿ. ನಾ ಎಲ್ಲೂ ಹೋಗಲ್ಲ, ನಿಮ್ಗೆ ಕೇಳಿ ಹೋಗ್ತೀನಿ ಬಿಡಿ ಅತ್ತೆ, ಎಲ್ಲೂ ಹೋಗಲ್ಲ ಅತ್ತೆ. ಇನ್ನೊಂದ್ಸಲಿ ಹೋಗಿ ನೋಡಿ, ನಿನ್ ಕೈ ಮುರ್ದು ಕಾಲು ಮುರ್ದು ಕೊಡ್ತೀನಿ. ಇವಾಗ ಕೂದಲು ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ನಿನ್ ತಿಥಿಯೇ ಮಾಡ್ತೀನಿ. ಇಲ್ಲ ಇಲ್ಲ ಹೋಗಲ್ಲ, ಇಲ್ಲ ಅತ್ತೆ. ಹೋಗು, ಬಿಸಿ ಬಿಸಿ ಕಾಪಿನೂ ವಡೆ ಮಾಡ್ಕೊಂಡ್ ಬಾ. ವಡೆ ಮಾಡೋಕ್ಕೆ ಬೇಳೆ ಇಲ್ಲ ಅತ್ತೆ, ಬೇಳೆ ಖಾಲಿಯಾಗಿದೆ. ಮನೇಲಿ ರಾಶಿ ರಾಶಿ ಸಾಮಾನೆಲ್ಲ ನೀನೇ ತಿಂತಾ ಇದ್ರೆ ಇನ್ನೇನೋ ಮಾಡ್ಕೊಂಡು ಅದು ಇದು ಅಂತ ಮಾಡ್ಕೊಂಡು ತಿಂತಾ ಇರ್ತೀಯಾ? ಇನ್ನೆಲ್ಲಿರುತ್ತೆ ಮನೇಲಿ ರೇಷನ್ನು? ಹಾ, ಹೋಗು, ಕಾಪಿ ಮಾಡ್ಕೊಂಡು ಏನ್ ತಿಂದಿದೆ ಅದರಿಂದ ತಿಂಡಿ ಮಾಡ್ಕೊಂಡು ತಗೊಂಡ್ ಬಾ, ಇಲ್ಲಾಂದ್ರೆ ನೀನ್ ತಿಥಿ ಮಾಡ್ಬಿಡ್ತೀನಿ. ಹ್ಞೂ ಅತ್ತೆ. ಇದೊಂದು ಪಿಸಾಸಿ ನಮ್ಮ ಮನೇಲಿ ಇಲ್ಲಾಂದ್ರೆ ಎಲ್ಲ ಚೆನ್ನಾಗಿರ್ತಾ ಇತ್ತು. ಇವಳು ಹೆಂಗಾದ್ರೂ ಮಾಡಿ ಮನೆ ಬಿಟ್ಟು ಓಡಿಸ್ಬೇಕಲ್ಲ. ಆಮೇಲೆ ನನ್ನ ಮಗನಿಗೆ ಮದುವೆ ಮಾಡಬೇಕು, ವರದಕ್ಷಿಣೆ ಚೆನ್ನಾಗಿಸ್ಕೋಬೇಕು ಆ ಹುಡುಗಿ ಕೈಯಿಂದ. ಏನು ಮಾಡೋದು ಅತ್ತೆ? ತಗೊಳ್ಳಿ, ಕೊಡಿರಿ. ಎರಡು ಒಟ್ಟಿಗೆ ಕೊಟ್ಬಿಟ್ರೆ ಹೆಂಗೆ? ಈ ಸೈಡ್ಗೆ ಇಕ್ಕೋ. ಹಾಂ ಅತ್ತೆ. ಅಲ್ಲ, ಕಾಪಿಗೊಂದು ಸಕ್ಕರೆ ಇಲ್ಲ, ಅದು ನೋಡಿದ್ರೆ ಚಪ್ಪೆ ಚಪ್ಪೆ ಇದೆ. ಒಂದು ಸಿಹಿ ಮಾಡೋಕೆ ಬರಲ್ಲ, ಏನು ಮಾಡೋಕೆ ಬರಲ್ಲ. ನಿನ್ನ ಅವಳನ್ನ ಸೊಸೆಯಾಗಿ ತಂದು ಇಟ್ಕೊಂಡಿದ್ದೀನಲ್ಲ ನಾನು. ತಿನ್ನೋಡೆ ತಿನ್ನೋಡು, ಅದಕ್ಕೇನಾದ್ರೂ ಸ್ವೀಟ್ ಅಂತ ಹೇಳ್ತಾರಾ? ಕಾಪಿಗೆ ಸಕ್ಕರೆ ಕಮ್ಮಿ ಹಾಕಿದ್ಯಾ? ನಿಮ್ಮಪ್ಪ ಏನು ತಂದ್ಕೊಡಲ್ಲ ಸಕ್ಕರೆ ನಿಮ್ಮ ಅಪ್ಪ ಅಮ್ಮ? ಇಲ್ಲ ಅತ್ತೆ, ನಾನು ಸಕ್ಕರೆ ಜಾಸ್ತಿನೇ ಹಾಕಿದ್ದೀನಿ ನಿಮಗೆ, ಆ ಸ್ವೀಟ್ಗೂ ಜಾಸ್ತಿನೇ ಹಾಕಿದ್ದೀನಿ. ಹ್ಞೂ ಹಾಕಿದ್ಯಾ ಬಾ, ಒಂಚೂರು ಹಣಕ್ಸಿದ್ಯಾ ಅದಕ್ಕೆ. ಇನ್ನು ಬಾಕಿ ಸಕ್ಕರೆ ಎಲ್ಲ ನಿಮ್ಮ ಅಪ್ಪನ ಮನೆಗೆ ಗಂಟು ಕಟ್ಟಿ ತೆಗ್ದಿಟ್ಟಿದ್ಯೇನೋ? ಹಾಂ, ಯಾವಾಗ ನೋಡಿದ್ರು ಸಕ್ಕರೆ ಖಾಲಿ, ಅದು ಖಾಲಿ, ಬೇಳೆ ಖಾಲಿ ಅಂತ ಹೇಳ್ತಿರ್ತೀಯಾ. ಯಾವ ನಿಂಗೆ ಗೊತ್ತು ಯಾವ ಸಾಮಾನು ಎಲ್ಲೆಲ್ಲಿ ಹೋಗ್ತಾ ಇದೆಯೋ ಏನೋ. ಇಲ್ಲ ಅತ್ತೆ.
ಏನಮ್ಮ ಮಗಳೇ?
ಅದು ಇವಾಗ ಬಾಯ್ ಬರಲ್ಲ ಯಾಕೆ ಹೇಳು? ಅವ್ರ ಮಾವನ ಮುಂದೆ ಒಳ್ಳೆ ಅನ್ಸ್ಕೋಬೇಕಲ್ಲ, ನನ್ನ ಮುಂದೆ ಮಾತ್ರ ಕಿಚ್ಚಾಡೋಗುತ್ತು ನಿನಗೆ. ಹಾಂ, ಅವರೆಲ್ಲ ಬಂದಾಗ ನಾಟಕ ಆಡತ್ತೀಯಾ? ಬೇವರ್ಸಿಗೆಟ್ಟವಳೆ. ನಿನ್ ಸೊಸೆ ಸಾಮಾನೆಲ್ಲ ಅವ್ರ ತವ್ರ ಮನೆ ಕೊಟ್ಟು ಕಳಿಸ್ತಾ ಇದ್ದಾಳೆ, ಗಂಟು ಕಟ್ಟಿ ಗಂಟು ಕಟ್ಟಿ. ಹಾಂ, ಬೇಗ ಬೇಗ ಸಾಮಾನು ಖಾಲಿ ಆಗ್ತಿದೆ. ಹೆಂಗ್ ಖಾಲಿ ಆಯ್ತದೆ ಮತ್ತೆ? ನಾವಂತೂ ತಿಂತ ಇಲ್ಲ. ಹಾಂ, ತಿನ್ನೋದೇ ಎರಡು ಟೈಮು.
ಎಮ್ಮೆ ದನ ತಿನ್ನಕ್ಕೆ ತಿಂತಾ ಇರ್ತೀಯಾ? ಮನೆ ಸಾಮಾನೆಲ್ಲ ನಿನಗೆ ಖರ್ಚು ಮಾಡ್ತಾ ಇದ್ದಾಳೆ ಪಾಪ. ಅವಳು ಅವ್ಳ ತಾಯಿ ಮನೆ ಕೊಟ್ಟು ಕಳಿಸ್ತಾಳ. ಅವಳ ತಾಯಿ ಮನೆ ನೋಡೋದೆ 6 ತಿಂಗಳ ಮೇಲೆ ಆಯಿತು. ಅದು ಯಾಕಂಗೋ ಸಾಯ್ತಾ ಇರ್ತೀಯ ನೀನು ಅವಳ ಮೇಲೆ?
ಮುಚ್ಕೊಂಡೇರು, ನಿನಗೇನು ಗೊತ್ತು? ಓ, ನೀನು ಸೇರಿ ಅವಳಿಗೆ ಕೊಟ್ಟು ಕಳಿಸ್ತಾ ಇದೆಯೇನೋ, ಮನೆಗೆ ಹೋಗಿ ಕೊಟ್ಟುಡ್ ಬಾ, ನಿಮ್ಮ ತಂದೆ ತಾಯಿ ಇಲ್ಲ ಜಾಸ್ತಿ, ನಮ್ಮ ಮಗ ಏನೋ ತಂದಾಕ್ತಾನೆ, ಹೋಗಿ ಕೊಟ್ಟುಡ್ ಬಾ ಅಂತ.
ನಿನ್ ಜೊತೆ ಯಾರು ಮಾತಾಡ್ಕೊಂಡು ಕೂತವ್ರು? ಕಾಪಿ ತಗೋಬಾ ಶಾಂತಿ, ಹೋಗು.
ಇಲ್ಲ, ಊರು ಬಿಡಾಡಿಗಳ ಜೊತೆ ಮಾತಾಡೋಕ್ಕಾಗುತ್ತೆ, ನನ್ನ ಜೊತೆ ಮಾತ್ರ ಆಗೋದಿಲ್ಲ. ತಗೊಳ್ಳಿ ಮಾವ.
ಹ್ಞೂ ಮಗಳೇ, ನೀನು ಹೋಗು, ಕುಡಿಯೋಗು. ಅಲ್ಲ, ಸರಿ ಉಂಟು ಕಾಪಿಗೆ ಸಕ್ಕರೆ ಇಲ್ಲ ಅಂತ ಹೇಳ್ತೀಯಲ್ಲ, ಇಷ್ಟೊಂದು ಸಕ್ಕರೆ ಹಾಕಿದ್ದಾಳೆ, ಗೊತ್ತಾಗ್ತಾ ಇಲ್ವಾ ನಿನಗೆ? ನಿನಗೆ ನಿನಗೆ ನಿನ್ನ ಬಾಯಿಗೆ ಏನೋ ಹುಳ ಬಿದ್ದಿದೆ, ಅದಕ್ಕೆ ಹಂಗೆ ಸಕ್ಕರೆ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳ್ತಿದ್ಯಾ? ಹಾಂ, ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ಯಾಕೆ ಹಂಗೆ ಸಾಯ್ತಿದ್ಯಾ?
ಓಹೋ ನೋಡು, ನಿನ್ಗೆ ಒಳಗೋಗಿ ಸಕ್ಕರೆ ಹಾಕೊಂಡು ತಂದು ಕೊಟ್ಟಿದ್ದಾಳೇನೋ. ಇಲ್ಲ ಅತ್ತೆ, ಹಂಗೇನು ಮಾಡಿಲ್ಲ. ನಿಮ್ಗೇನು ಕೊಟ್ಟೆ ಅದನ್ನು ಅವ್ರಿಗೆ ಕೊಟ್ಟಿದ್ದೀನಿ. ಹೌದಾ? ಮತ್ತೆ ಅವ್ನಿಗೆ ಹಿಂಗೆ ಸಕ್ಕರೆ ಬಂತು, ನನಗೆ ಸಕ್ಕರೆ ಇಲ್ಲ?
ಇದ್ರು ಇಲ್ಲದವ್ಳ ಥರ ಹಾಡ್ತಾ ಇದೆಯಾ? ಮುಚ್ಕೊಂಡು ಕೂರು, ನನಗೆ ಗೊತ್ತು ಅದು ಸಕ್ಕರೆ ಇದೆ ಅಂತ. ಹಾಂ, ಚೆನ್ನಾಗಿದ್ರು ಇಲ್ಲ, ಅವಳ ಮೇಲೆ ಏನಾದರೂ ಒಂದು ಕೊಂಕು ಕೂರಿಸ್ಬೇಕಲ್ಲ.
ಓಹೋ, ಇವಳು ಯಾಕೋ ಜಾಸ್ತಿ ಆಯ್ತಾ ಉಂಟು. ಮಾವನಿಗೆ ಸಕ್ಕರೆ ಹಾಕ್ಬಿಟ್ಟು ನನಗೆ ಬೈಸಕ್ಕೆ ಹಿಂಗೆ ಮಾಡ್ತಾ ಇದ್ದಾಳೆ ಐಡಿಯಾ. ಇದು ಅವ್ಳ ಗಂಡ ಬರಲಿ, ಮಾಡ್ತೀನಿ.
ಇವಳು ಮಾತೇನು ಕೇಳ್ಕೊಂಡು ಕೂತಿದ್ಯಮ್ಮ? ಹೋಗ್ ಮಗಳೇ, ಒಳಗೆ ಕೆಲಸ ನೋಡ್ಕೊ ನೀನು.
ಯಾಕೋ ಉರಿ ಬರ್ತಾ ಇದೆಯಾ ನೀನು? ಅವಳಿಗೆ ಬೈದ್ರೆ ನಿನಗೇನೋ ಉರಿ?
ಅವಳು ನನ್ನ ಮಗಳಿದ್ದಂಗೆ.
ಓ, ನೀನು ಎತ್ಬಿಟ್ಟಿದ್ಯಾ? ಓ, ಅದಕ್ಕೆ ಯಾಕೋ ಹಿಂಗೆ ಆಡ್ತಾ ಇದೆಯಾ ಆಗಾಗ?
ನೀನು ಹೊಲ್ಸು ಬಾಯಿನೋ, ಬಾಯಿ ಮುಚ್ಕೊಂಡು ಹೋಗು ನೀನು.
ಏನೋ ಮಾಟ ಮಂತ್ರ ಮಾಡಿದಾಳೆ, ಅದಕ್ಕೆ ಹಿಂಗೆ ಸಾಯ್ತಾ ಇದ್ದಾನೆ ಇವನೊಬ್ಬ. ಫಸ್ಟ್ ನಿನ್ನ ಆಚೆ ಹಾಕಿ ಇವನ್ಗೊಂದು ಗತಿ ಕಾಣಿಸ್ತೀನಿ ತಗೋ. ಏನು ಮಾಡಿದ್ರು ಏನಾದರೂ ಒಂದು ಹೇಳ್ತಾ ಇರ್ತಾರೆ ನಮ್ಮತ್ತೆ. ಏನು ಮಾಡಬೇಕು ಅಂತ ನಂಗೆ ಗೊತ್ತಾಗಲ್ಲ. ನಮ್ಮಮ್ಮನವ್ರಿಗೆ ಹೇಳೋಣ ಅಂದರೆ ಅಮ್ಮ ಮನೆಗೂ ಬಿಡೋದಿಲ್ಲ, ಫೋನ್ ಮಾಡಿಗೆ ಫೋನು ಇಲ್ಲ. ಸಾಕಪ್ಪ ಸಾಕು, ಈ ಜೀವನ ಸಾಕು. ನಾನು ಏನು ಮಾಡ್ಕೊಳ್ಳಿ? ನನಗಂತ ಯಾರಿದ್ದಾರೆ? ಯಾರೂ ಇಲ್ಲ. ನಮ್ಮ ಅಪ್ಪ ಅಮ್ಮ ಮದುವೆ ಮಾಡಿಕೊಟ್ರು. ಇನ್ನೇನಿದ್ರು ನಾನು ಒಬ್ಬಳೇ ಇರಬೇಕು. ಅದು ನನ್ನ ಮಗಳು ಇಲ್ಲ, ಮಕ್ಕಳು ಇಲ್ಲ. ನಾನು ಏನು ಮಾಡ್ಕೋಬೋದು? ಏನಾದರೂ ಮಾಡ್ಕೋಬೋದು, ಯಾರಿಗೂ ಏನೂ ತೊಂದರೆ ಇಲ್ಲ. ಏನು ಮಾಡಿಕೊಟ್ರು ಚೆನ್ನಾಗಿಲ್ಲ. ನಮ್ಮ ಅತ್ತೆ ಯಾಕೆ ಹಿಂಗೆ ಕುಂಕುಮ ಮಾತು ಮಾತಾಡ್ತಾರೆ? ನಾನು ಏನು ಮಾಡಿದ್ದೀನಿ ಅವ್ರಿಗೆ? ನನ್ನ ಕಂಡ್ರೆ ಯಾಕೆ ಇಷ್ಟ ಇಲ್ಲ ಅವ್ರಿಗೆ? ಅಮ್ಮ, ಹೆಂಗಿದ್ದೆ ನಾನು? ಹಾಗೆ ಹೇಳಿದ ಥರ ಮಾಡೋಣ ಅಂದರೆ ನನ್ನ ಕೈಲಿ ಆ ಥರ ಧೈರ್ಯನೂ ಇಲ್ಲ. ಏನು ಮಾಡಲಿ ನಾನು? ಏನಾದರೂ ಮಾಡಲೇಬೇಕು. ಇಲ್ಲ, ಇವರೇನ ಸುಮ್ಮನೆ ಬಿಡಬಾರ್ದು, ಕಂಪ್ಲೇಂಟ್ ಕೊಡಬೇಕು. ನನ್ನ ಕೈಲಿ ಧೈರ್ಯ ಇಲ್ಲ ಅಂದರೂ ಅವ್ರು ಏನಾದರೂ ಒಂದು ಮಾಡ್ತಾರೆ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಮ್ಮೊಂದು ಸ್ಟೋರಿ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟೋರಿ ಚೆನ್ನಾಗಿ ಬರ್ತಿದ್ಯಾ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ನಮಗೆ ಯಾವಾಗ ಗೊತ್ತಾಗುತ್ತೆ ಸ್ಟೋರಿ ಹೇಗೆ ಬರ್ತಾ ಇದೆ. ನೀವು ಡೈಲಿ ನೋಡ್ತಾ ಇದ್ದೀರಾ, ಡೈಲಿ ನೋಡಿ. ನಾನು ಫಸ್ಟ್ ಎಪಿಸೋಡಿಂದ ಹಾಕಿದ್ದೀನಿ, ಇಲ್ಲಿವರೆಗೂ ವೀಡಿಯೋ ಇದೆ, ಖಂಡಿತ ಚೆಕ್ ಮಾಡಿ. ನೀವು ನಮ್ಮ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಡೈಲಿ ವೀಡಿಯೋ ಹಾಕ್ತಾ ಇರ್ತೀನಿ. ನಿಮ್ಮ ಒಂದು ಅಭಿಪ್ರಾಯನ ನನಗೆ ಶೇರ್ ಮಾಡ್ಕೊಳ್ಳಿ. ನೀವು ಶೇರ್ ಮಾಡಿಕೊಂಡ್ರೆ ನಂಗೆ ಗೊತ್ತಾಗುತ್ತೆ ನಾನು ಕಾರ್ಟೂನ್ ಚೆನ್ನಾಗಿ ಬರುತ್ತಾ ಇದೆ ಅಂತ. ನೀವು ಫಸ್ಟಿಂದ ನೋಡಿದ್ರೆ ನಿಮಗೆಲ್ಲ ಸ್ಟೋರಿನೂ ಅರ್ಥ ಆಗುತ್ತೆ. ನಾನು ಇವಾಗ ಆಲ್ಮೋಸ್ಟ್ ಈಗ ಹತ್ತತ್ರ ಬಂದಿದ್ದೀನಿ. ಸ್ಟೋರಿಗಳನ್ನ ಫಸ್ಟ್ ಎಪಿಸೋಡಿಂದ ಮಾಡಿದ್ದೀನಿ, ಎಲ್ಲನೂ ಚೆಕ್ ಮಾಡ್ಕೊಬನ್ನಿ. ಆ ಎಲ್ಲನೂ ಸ್ಟೋರಿಗಳು ನೋಡಿದ್ರೆ ನಿಮಗೆ ಏನು ಸ್ಟೋರಿ ಅಂತ ಅರ್ಥ ಆಗುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆವಾಗ ನಾನು ಡೈಲಿ ಹಾಕೋ ವೀಡಿಯೋ ನಿಮ್ಮ ಚಾನಲ್ಗೆ ಅಲ್ಲ, ನಿಮ್ಮ ಒಂದು ಮೊಬೈಲ್ಗೆ ಬರುತ್ತೆ. ಧನ್ಯವಾದಗಳು ವೀಕ್ಷಕರೇ. ಕತೆ ಮುಂದುವರಿಯೋದು. <laughs> ಈಗ ಅವನೊಬ್ಬ ಬರ್ತಾನೆ, ಏನು ಮಾಡ್ತಾನೋ? ಇಲ್ಲ, ನಾನು ಇದೆಲ್ಲ ನಿಲ್ಲಿಸಿ ನಾನು ಧೈರ್ಯ ತಗೊಂಡು ಏನಾದರೂ ಒಂದು ಮಾಡಬೇಕು. ಏನು ಮಾಡೋದು? ಆ ಹುಡುಗಿನೂ ಯಾರು ಅಂತ ಕಂಡುಹಿಡಿಬೇಕು. ನಮ್ಮ ಅತ್ತೆನೂ ಎಲ್ಲನೂ ನಿಲ್ಲಿಸ್ಬೇಕು. ನಮ್ಮ ಅತ್ತೆ ಅಹಂಕಾರ ಎಲ್ಲ. ಇಲ್ಲ, ನಾನು ಮಾಡೇ ಮಾಡ್ತೀನಿ, ನನ್ನ ಕೈಲಾಗುತ್ತೆ. ಯಾಕೆ ನನ್ನ ಕೈಲಾಗಲ್ಲ? ಮಾಡೇ ಮಾಡ್ತೀನಿ. ನನಗೆ ಇಷ್ಟೊಂದು ಗೋಲ್ಡ್ ಕೊಡ್ತಿದ್ದಾರೆ ಅಂದರೆ ನಾನು ಧೈರ್ಯ ತೊಗೊಂಡು ನಾನು ಮಾಡಬೇಕು. ನಾನು ಹಿಂಗೆ ಎದುರು ಸಾಯಿಸ್ತಾರೆ, ಹಂಗೆ ಮಾತಾಡಿದ್ರು ಸಾಯಿಸ್ತಾರೆ, ಏನು ಮಾಡಿದ್ರು ನಾನು ಇದು ಈ ಸಲ ಬಿಡಲ್ಲ. ನಾನು ಏನಾದರೂ ಮಾಡಿ ಇವ್ರದ್ದು ಆಟಗಳೆಲ್ಲ ನಿಲ್ಲಿಸ್ಬೇಕು.